ಗೆಳತಿ ಮಾಡುವಾದೆ ಪರದೇಶಿ, ಅಳುದಾತ ಕಣ್ಣೀರ ನಾ ಸೊರಸಿ. ಗೆಳತಿ ಮಾಡುವಾದೆ ಪರದೇಶಿ, ಅಳುದಾತ ಕಣ್ಣೀರ ನಾ ಸೊರಸಿ. ಕನ್ಯಾ ನೋಡ್ಲಕ್ ಹೋಗಿದ್ದ.
ಹೆಣ್ಣು ನೋಡ್ಲಕ್ ಹೋಗಿದ.
ಬೀರಣ್ಣ.
ಹಾ.
ಆ ಪರ್ಸು
ಏನ್ ಮಾಡ್ತಾನ ಪರ್ಸು?
ಬಹಳ ಪರ್ಸುನಂತ ಹುಡುಗ ಕಿಡಿಗೇಡಿದ್ದ.
ಬಾಳ ಕಿಡಿಗೇಡಿ.
ಅವ ಒಂದ್ 10-15 ಹೆಣ್ಣು ನೋಡಿದ್ದ.
ಹೌದು ಹೌದು, ಬಾಳ ನೋಡಿದವ ಹೆಣ್ಣ.
ಅವಾಗ ಯಾರು ಹೆಣ್ಣು ಕೊಟ್ಟಿದ್ದೇ ಇಲ್ಲ.
ಒಬ್ರು ಹೆಣ್ಣು ಕೊಟ್ಟಿದಿಲ್ಲ ಅವನಿಗೆ.
ಅವಾಗ ಸಾಕಾಗಿ ಲಾಸ್ಟ್ ಒಂದ ಹೆಣ್ಣು ನೋಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಹೆಂಗ ಒಂದು ಯಾವ ಕಲಬುರಗಿ ಆಳಂದ ಹೆಂಗ ಸಿಟಿ ಅದ ನೋಡು.
ಆಹಾ. ಸಿಟಿಗೆ ಹೋಗಿದ್ದ.
ಕಲಬುರಗಿ ಅಂತ ಸಿಟಿಗೆ ಕನ್ಯಾ ನೋಡ್ಲಕ್ ಹೋದ.
ಹೌದಾ?
ಹೋಗ್ಬೇಕಾದ್ರೆ ಬಹಳ ವಿಚಾರ ಮಾಡಿ ಹೋಗಿದ್ದವ.
ಹೆಂಗ್ ವಿಚಾರ ಮಾಡಿ ಹೋಗ್ತಾನಿವ?
ನನಗ ಬಾಳ ಹೆಣ್ಣು ನೋಡಿ ನನಗ ಯಾರು ಹೆಣ್ಣು ಕೊಟ್ಟಿಲ್ಲ.
ಯಾರು ಹೆಣ್ಣೆ ಕೊಟ್ಟಿಲ್ಲ.
ಇದು ಲಾಸ್ಟ್ ಫೈನಲ್.
ಹೌದು, ಇದು ಲಾಸ್ಟ್ ಇದು.
ಇಲ್ಲಿ ಹೋಗಿ ಬರ್ಬೇಕಂತ ತಿಳ್ಕೊಂಡು
ಏನ್ ಮಾಡ್ತಾನ?
ಟಾಪ್ ಟಿಪ್ ಆಗಿ ಪ್ಯಾಂಟ್ ಶರ್ಟ್ ಹಾಕೊಂಡು ಇನ್ ಶರ್ಟ್ ಮಾಡ್ಕೊಂಡು ಕೈಗೆ ಯಾಕ ಕೈಯಾಗ ಒಂದು ಫೋನ್ ಹಿಡ್ಕೊಂಡು ತಲೆಗೆ ಒಂದು ಕ್ಯಾಪ್ ಹಾಕೊಂಡು ಕಣ್ಣಿಗೆ ಒಂದು ಚಸ್ಮಾ ಹಾಕೊಂಡು
ಹೌದಾ? ಹಾ ಹಾ. ಹೌದು ಹೌದು, ಇನ್ಶರ್ಟ್ ಮಾಡ್ಕೊಂಡ.
ಕೈಯಾಗ ಒಂದು ದೊಡ್ಡ ಫೋನ್ ಹಿಡ್ಕೊಂಡ.
ಹೌದು, ಕಿರ್ರ ಟಚ್ ಹಿಡ್ದ ಇವ ಕೈಯಾಗ.
ಅಯ್ ಕೈಯಾಗ ಫೋನ್ ಹಿಡ್ಕೊಂಡ.
ಓ. ಹಾ.
ಕಲಬುರಗಿ ಅಂತ ಸಿಟಿಗೆ ಕನ್ಯಾ ನೋಡ್ಲಕ್ ಹೋದ.
ಅವಾಗ ಏನಾಯ್ತಿವ?
ಬೀಗ್ರ ನೋಡಿದ್ರಿ ಇವನ.
ಹಾ ಹಾ ಹಾ.
ನೀರ ಕೊಟ್ಟು ಮಾನ ಸನ್ಮಾನ ಮಾಡಿ ಒಳಗ ಕರ್ಕೊಂಡು ಸೋಫಾದ ಮೇಲೆ ಕುಂದುರ್ಸಿ ಹುಡುಗಗ ಚಾ ಪಾನಿ ಮಾಡಿಸಿ ಹುಡುಗ ಕೆಲವು ಮಾತಾಡ್ಸ್ಲಕತ್ರ ಅವ್ರು.
ಒಳಗ ಕರ್ಕೊಂಡು ಆಹಾ. ಏನತ್ತವ?
ಏ ತಮ್ಮ, ನಿಂದ ಹೆಸರೇನು?
ಏ ತಮ್ಮ, ಏ ತಮ್ಮ, ನಿನ್ನ ಹೆಸರೇನು?
ಹೊಲ ಎಷ್ಟು, ಅತ್ತಂಗಿರೆಷ್ಟು, ಕುಲ ಯಾವುದು, ಗೋತ್ರ ಯಾವುದು, ಜಾತಿ ಯಾವುದು, ಬೆಡಗ್ ಯಾವುದು?
ಏನು ತಾಯಿ ತಂದೆ ಅದಾರೋ ಏನು ಹೋಗ್ಯಾರೋ?
ಇವು ಎಲ್ಲ ಹುಡುಗಗೆ ವಿಷಯ ಕೇಳಿದ್ರು.
ಅವಾಗ ಏನ್ ಹೇಳ್ತದೆ ಹುಡುಗಿದು?
ಬೀಗರ ಮುಂದೆ ವಿಸ್ತಾರ ಮಾಡಿ ಹುಡುಗ ಎಲ್ಲ ಹೇಳಿದ.
ಆಹಾ.
ಇವನ ತಲೆಯಾಗ ಒಂದು ವಿಚಾರ ಬ್ಯಾರೆ ಕಾಡ್ಲಕತ್ತು.
ಏನ್ ಕಾಡ್ಲಕತ್ತೀವ?
ನಾನು ಎಲ್ಲ ಕರೆಕ್ಟ್ ಹೇಳಕತ್ತೀನಿ ಕರೆ.
ಹಾ ಹಾ ಹಾ.
ಎಷ್ಟು ಹೇಳಿದ್ರು ನನಗ ಹೆಣ್ಣು ಕೊಟ್ಟಿಲ್ಲ.
ಒಬ್ರು ಹೆಣ್ಣೆ ಕೊಟ್ಟಿಲ್ಲ ಬರೇ.
ಇವ್ರ ಮುಂದೆ ಹವಾ ಮಾಡ್ಕೋಬೇಕಂದವ.
ಹೌದಾ, ನಮ್ಮ ಪರ್ಸು.
ಇಶಿದೇಡಿ ಮೈಕ.
ಹೌದಾ?
ಇವ ಹವಾ ಮಾಡ್ಕೋಬೇಕಂದ.
ಹಾ ಹಾ.
ಇವ ಹೆಂಗ ಹವಾ ಮಾಡ್ಕೊಂಡ ಬೀರಣ್ಣ?
ಹೆಂಗ್ ಮಾಡ್ತಾನ್ರಿ ಇವ ಹವಾ?
ಇವ ಕಿಸ್ತಾಗ ಫೋನ್ ಇಟ್ಕೊಂಡಿದ್ದ.
ಹಾ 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 ಹಾ, ಕಿಶದಾಗ.
ತೆಗೆದು ಕೈಯಾಗ ಹಿಡ್ಕೊಂಡ.
ಹೌದಾ?
ಈ ಹುಡುಗಗ ಫೋನ್ ಬಂದಿದ್ದಿಲ್ಲ ಅಲ್ಲಿ.
ಹಾ ಹಾ, ಫೋನ್ ಬಂದಿದ್ಲ.
ಫೋನ್ ಬರ್ಲಾರ್ದನೆ ಹವಾ ಮಾಡ್ಕೊಳ್ಳೋ ಸಲುವಾಗಿ ಹಿಂಗ ಬಟ್ ಮ್ಯಾಗ ಸರ್ಸಿದ.
ಏನ್ ಮಾಡ್ತಾನ? ಹಾ ಹಾ, ಹಿಂಗ್ ಹಿಡ್ದು ಹಿಂಗ್ ಒತ್ತದ ಹಿಂಗ.
ಹಲೋ ದೋಸ್ತ.
ಹಾ ಹಾ, ಹಲೋ ಹಲೋ ದೋಸ್ತ.
ನಾನು ಎಷ್ಟೊತ್ತಿನ ನಾಳೆಗೆ ಅಮೆರಿಕ ಬರಾವಿದ್ದೀನಿ,
ಹಾ ಹಾ, ನಾಳೆಗೆ ಎಷ್ಟೊತ್ತಿದ್ರು ಅಮೇರಿಕಕ್ಕೆ ಬರೋದಿನಿ.
ನನಗೊಂದು ಕೋಟಿ ರೂಪಾಯಿ ಡೀಲ್ ಐತಿ, ಅದನ್ನೆಲ್ಲ ರೆಡಿ ಮಾಡಿಡು, ನಾ ಈಗ ಬಿಜಿ ಅದೀನಿ, ನಾಳೆಗೆ ಎಟ್ಟೊತ್ತಿದ್ರು ಬರ್ತೀನಿ, ತಪ್ಸಂಗಿಲ್ಲ, ಫೋನ್ ಇಡ್ಲಿ ಅಂದವ.
ಹಾ ಹಾ ಹಾ, ಹೌದು ಹೌದು. ಅವಾಗೇನಾಯ್ತಿವ?
ಹುಡುಗಿ ಬಂದು ಚಾ ಹಿಡ್ಕೊಂಡು ಮುಂದೆ ನಿಂತಿದ್ಲು.
ಹಾ ಹಾ, ಹುಡುಗಿ
ಹುಡುಗಿನ ಹುಡುಗ ನೋಡಿದ್ದೇ ಇಲ್ಲ.
ಒಟ್ಟ ನೋಡಿದ್ರೆ ಬರೇ ಫೋನ್ನಾಗಿದ್ದ ಬಿಜಿ.
ಇವ ಏನಿಟ್ಟು ಮಾತಾಡ್ಲಕತ್ತಿದ್ದ.
ಹಾ ಹಾ,
ಅಕ್ಕಿ ಹುಡುಗಿ BA B.Ed ಸಾಲಿ ಮುಗಿಸಿದ್ಲು.
ಹೌದಾ?
ಈ ಜೋಕುಮಾರ ನೋಡಿ ಹುಡುಗಿ ಒಂದು ಮಾತು ಹೇಳಿದ್ಲು.
ಏನ್ ಹೇಳ್ತದೆ ಜೋಕುಮಾರ್ ನೋಡೋಣ ಹುಡುಗಿ ಒಂದು ಮಾತ.
ಏ ಪರ್ಸು, ನೀ ಎಲ್ಲ ನಮ್ಮ ಮನ್ಯಾಗ ಹವಾ ಮಾಡ್ಕೋಬೇಕಂತ ಬಂದಿ ಕರೆ,
ಏ ಪರ್ಷ, ಹವಾ ಮಾಡ್ಕೋಬೇಕತ್ತಿ ಕರೆ.
1 ಕೋಟಿ ರೂಪಾಯಿ ಡೀಲ್ ಐತಿ, ಅಮೇರಿಕಾ ದೋಸ್ತನ್ ಜೋಡಿ ಮಾತಾಡಿದಿ,
ಇಲ್ಲೇ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ ಮೊಮ್ಮಗನಿಗೆ, ಅಮೆರಿಕ ಬಸ್ ಸ್ಟ್ಯಾಂಡ್ ಹೋಗ.
ಅಮೇರಿಕಾ ದೋಸ್ತನ್ ಜೋಡಿ ಕೋಟಿ ರೂಪಾಯಿ ಡೀಲ್ ಮಾತಾಡವ್ ನೀನು, ನಮ್ಮ ಮನ್ಯಾಗ ನೆಟ್ವರ್ಕ್ ಜಗಂಗಿಲ್ಲ, ನೀ ಹೆಂಗ ಮಾತಾಡಿದಿ ಅಂದ್ಲತ್ತಕಿ
ಹಾ ಹಾ, ನೋಡು ಎಲ್ಲಾರ ಮೂಳೆ.
ಬೀರು.
ಹಾ ಹಾ, ಯಾಕ್ರಿವಾ?
ಯಾಕಂದ್ರ ಸುಳ್ಳ ಸುಳ್ಳ ಫೋನ್ಯಾಗ ನೆಟ್ವರ್ಕ್ ಬರ್ಲಾರ ಮಾತಾಡ್ದಂಗ ಆಗಿಬಾರ್ದು.
ಹೌದು ಹೌದು, ನೆಟ್ವರ್ಕ್ ಬರ್ಲಾರ ಜಗದಾಗಿರ್ಬಾರ್ದು ಫೋನ.
ಎತ್ತುವಾಗ ಅನ್ಲಕ್ಕಿ ಮೊದಲ, ಹೌದಿಲ್ಲ?
ಹೌದು, ಮೂಳ ಎದ್ದೋಗು.
ಇವ ಏನಿಟ್ಟು ಮಾತಾಡ್ಲಕತ್ತಿದ್ದ, ಹುಡುಗಿ ಜಾಡಿಸಿ ಮಾತಾಡಿದ್ಲು.
ಹಾ ಹಾ, ಏನಂತೀವ?
ಹುಡುಗಿಗೆ ಹುಡುಗಗ ಬಹಳ ದುಃಖ ಆಯ್ತು.
ಹೌದು, ಹುಡುಗ ಬಾಳ ದುಃಖ.
ಯಾಕಂದ್ರೆ ಲಾಸ್ಟ್ನೇ ಕಣ್ಣೆ ಇತ್ತು.
ಹಾ ಹಾ,
ಇವ ಬಹಳ ದುಃಖ ಮಾಡಿದ.
ಹೌದು ಹೌದು.
ದುಃಖ ಮಾಡ್ಕೋತ ಅವನಿಗೊಂದು ಪದ ನೆನಪಾಯ್ತು.
ಏನೈತಿವ?
ಹೆಂಗ ಪದ ನೆನಪಾಯ್ತು ಕೇಳು.
ಹೆಂಗ ಹೇಳ್ರಲ್ಲ, ಹೇಳ್ರಿ.
ಹಿಡಿನ ತಾಳ. ನಕ್ಕೊತ ಬರುತ್ತೇನೆ ಅಂಗಡಿಗೆ, ನೋಡ್ಕೊತ ನಿಂತೇನೆ ನನ್ನ ಕಡೆಗೆ.
ನನ್ನ ಕಡೆಗೆ
ನಕ್ಕೊತ ಬರುತ್ತೇನೆ ಅಂಗಡಿಗೆ, ನೋಡ್ಕೊತ ನಿಂತೇನೆ ನನ್ನ ಕಡೆಗೆ. ಮೋಸ ಮಾಡುವ ಎಲೆ ಹುಡುಗಿ, ನಾಶ ಮಾಡಿದೆ ನನ್ನ ಕಡೆಗೆ.
ನನ್ನ ಕಡೆಗೆ
ಮೋಸ ಮಾಡುವ ಏ ಹುಡುಗಿ, ನಾಶ ಮಾಡಿದೆ
ವಾಸ ಮಾಡಿದೆ ನನ್ನ ಕಡೆಗೆ.
ನನ್ನ ಕಡೆಗೆ.
ಇವ ಏನಿಟ್ಟ ಆಡಿದ ಪರಶುರಾಮ.
ಅವ ಏನು ಮಾಡ್ತದೆ ಹುಡುಗಿ?
ಅಕ್ಕಿ ಹುಡುಗಿ ಬಾಳ ಅವಗಾಡಿದ್ಲು.
ಬಾಳ ಜಾಬಾದಿದ್ಲು ಹುಡುಗಿ.
ಅಕ್ಕಿನ ಒಂದು ಹಾಡಿದ್ಲು ಕೇಳು.
ಹೆಂಗ ಹಾಡ್ತಾಳೆವ ಹೇಳ್ರಲ್ಲ.
ನ್ಯಾವ ಮಾಡಿ ನಾಟಕ ನೋಡಕ ಬಂದರು ಆಗಲಿಲ್ಲ ಕೂಡಾಕ. ನ್ಯಾವ ಮಾಡಿ ನಾಟಕ ನೋಡಕ ಬಂದರು ಆಗಲಿಲ್ಲ ಕೂಡಾಕ. ಪ್ರೀತಿ ಮಾಡಿಲ್ಲ ಆಡಾಕ ಬಂದಿರ,
ಬಂದಿರ ನಿಂದಿ ನನ್ನ ನೋಡಾಕ,
ಪ್ರೀತಿ ಮಾಡಿಲ್ಲ ಆಡಾಕ ಬಂದಿರ ನಿನ್ನೆ
ಬಂದಿರ ನಿಂದಿ ನನ್ನ ನೋಡಾಕ.
ಅಳತೀಯನ್ ಒಲೆ ಗಪ್ಪಾಗು.
ಇಟ್ಟು ಹುಡುಗಿ ಹಾಡಿದ್ಲು.
ಹೌದಾ?
ಹುಡುಗಗ ಬಾಳ ತಲೆ ಕೆಡ್ತು.
ಬಾಳ ತಲೆ ಕೆಡ್ತೇವ ಅವಾಗವ.
ಬಾಳ ತಲೆ ಕೆಟ್ಟ ಪದ ಹಾಡ್ಲಕತ್ತವ.
ತಲೆ ತುರ್ಸುವತ್ತ ಯಾವ್ದು ಹಾಡ್ತಾನಿವ?
ತಲೆ ತುರ್ಸ್ಕೊತ ಹಾಡಿದವ ಪರ್ಸನ.
ಹೆಂಗ ಹಾಡ್ತಾನ ಪರ್ಸಣ?
ನಡುವೂರಾಗ ಕಡದರ ಕಡಿಲಿ,
ಹೌದಾ? ಹೊಡಿ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ನಾ ತಿಳಿದಾಗ ಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ
ಅಲ್ಲ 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 ಮೊಮ್ಮಗನ.
ಇಟ್ಟಲ್ ಹಾಡ್ಲಕತ್ತ.
ಹಾ ಹಾ.
ಹುಡುಗಿ ಆಡ್ತಾಳ ಹೊಳ್ಳಿ.
ಏನ್ ಹಾಡ್ತದೆ ಹುಡುಗಿ?
ಅಡನ ಬೇಡ.
ಅದು ಹೆಂಗ?
ಕೇಳು.
ಹೇಳ್ರ.
ಯಾಕಲೆ ಕಡ ಬುಡಕಿ ಓಡಲೇ ನಿನ್ನ ಮಡಿಕಿ, ಯಾಕ
ಯಾಕಲೆ ಕಡೆ ಬುಡುಕಿ ವೇಳ ನಿನ್ನ ಮಡಿಕೆ,
ಓಡಲೇ ನಿನ್ನ ಮಡಿ, ಮುದ್ದಮ ತಂದಾರ ನನ್ನ ಹೊಡಕಿ, ಎಷ್ಟ ಆಗ್ಯಾದ ಹೇಳ ನಿನ್ನ ದುಡುಕಿ.
ನನ್ನ ಹುಡುಕಿ ಹೇಳ ನಿನ್ನ ದುಡಕಿ
ಏ ಮುದ್ದಮ ತಂದಾರ ನನ್ನ ಹೊಡಕಿ, ಎಷ್ಟ ಆಗ್ಯಾದ ಹೇಳ ನಿನ್ನ ದುಡುಕಿ.
ಹುಡುಕಿ.
ಅದಕ್ಕ ಹಿಂಗಿಂಗೆ ಜಾನಪದ ಹಳಿ ಹಳಿ ಜಾನಪದ ಬರ್ತಾವು.
ಹೌದಾ? ಬರ್ತಾವ. ಹೌದು.
ಯಾಕಂದ್ರೆ ಇದು ಶೆಕೆ ಸರ್.
ನೀವಿಬ್ಬರು ನೋಡ್ರೆ ನನಗೊಂದು ಹಾಡು ನೆನಪಾಲಕತ್ತದ.
ಜಾನಪದ.
ಹಾ, ಕೇಳ್ರ, ಭಾರಿ ಹೊಸದು.
ಯಾವುದು?
ಹೊಸದೇ ಬೇಡ, ಹಳಿದೆ ಹಾಡು ಇರುತ್ತೆ ನಾನು.
ನಮ್ಮ ಇಬ್ಬರು ನೋಡ ನಿನಗೆ ಬೇರೆ ನೆನಪಾಗ್ತದ.
ನಮ್ಮದ ಬೇರೆ ನೆನಪಾಕದೇವ.
ಯಾವುದು?
ಕೇಳಲ, ಹೇಳ್ತೀನಿ.
ಹೇಳು.
ಗಜಮುಖನೇ ಗಣಪತಿ ನಿನಗೆ ವಂದನೆ.
ಏ, ಜಾನಪದ ಯಾವುದು? ಭಕ್ತಿಗೀತೆ ಯಾವುದು? ಇರ್ಲಿ, ಈಗ ಒಂದ್ ನೋಡಿ ಚಾಲ್ ಕೇಳು ಮತ್ತೆ ಮುಂದ.
ಇವರ ಪಾರಿ ಜಾನಪದ ಇವು.
ಹಡಲಗೇರಿ ಊರಾಗ ನೆನದಾನ ಅಮೋಘ ಸಿದ್ದಪ್ಪ. ಹುಡುಗರು ಚತ್ತಾಗಿ ಆರ್ತ್ಯವ ಕೇಳ ಎಂಪ ಸಣ್ಣ ಜವಳಿಗೆ ವರವಾದ ಮಲಾರ ಹೊಡಕೊಂಡು ನಡೆದಾನ ಮಲಕಾರ ಸಿದ್ದಪ್ಪ. ಸುರಪುರ ನಾಡಿಗೆ ಬಂದನು ಮಾಡುತ್ತ ಗುರು ನೆನಪ. ಒಂದಿನ ದೇವರ ನೀರಿಗೆ ಬಿಟ್ಟಿದ್ದ ಕಿಲ್ಲಾರ.
ಒಂದಿನ ದೇವರ ನೀರಿಗೆ ಬಿಟ್ಟಿದ್ದ ಕಿಲ್ಲಾರ.
ಸತ್ತು ಹಳ್ಳಿಗೆ ಸತ್ಯ ಧರ್ಮರು ತೋರ್ಯಾರ ಕಂಪ. ಗೆಳತಿ ಮಾಡುವಾದೆ ಪರದೇಶಿ, ಅಳದಾತ ಕಣ್ಣೀರ ನಾ ಸುರಶಿ. ಗೆಳತಿ ಮಾಡುವಾದೆ ಪರದೇಶಿ, ಅಳದಾತ ಕಣ್ಣೀರ ನಾ ಸುರಶಿ.
ಮಲಕರಿಸಿತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರಿಸಿತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ
ಸುರಪುರ ನಾಡಿಗೆ ರಾಜಂದ ಎತ್ತ ಕೆಳರಿ ದರ್ಪ. ರಾಜನ ಮಗಳು ಮಹಾರಾಣಿ ಬಂದಳ ಸಿದ್ಧನ ಸಣಿಪ. ಕೇಳ್ಯಾಳ ಒಂದು ಮಾತ, ಮಾತಿಗೆ ಮನಕಾಗ್ಯದ ಗಾತ.
ಕೇಳಾಳ ಒಂದು ಮಾತ, ಮಾತಿಗೆ ಮನಕ್ಕಾಗ್ಯದ ಗಾತ.
ಶೆಟ್ಟನ ಶೆಟ್ಟರು ಒಂದೇ ಮಾತಿಗೆ ತೊಟ್ಟರು ಉಗ್ರರ ರೂಪ. ಮಲಕಾರ ಶೆಟ್ಟಂದು ಮಾಡಿ ನೆನಪ,
ತಪ್ಪನಾದರ ನನಗ ಮಾಡು ಮಾಪ.
ಮಲಕಾರ ಶೆಟ್ಟಂದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡೋ ಮಾಪ.
ಮಲಕರಿಸಿತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರಿಸಿತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ
ಮಾಡು ಮಾಪ. ರಾಜನ ಮಗಳು ಮನಿಯಾಗ ಆಗಿ ಕುಂತಾಳ ಕೋಪ. ರಾಜ ಕೇಳ್ತಾನ ಮಗಳಿಗೆ, ಮಾರಿ ಮಾಡಿದಿ ಸಪ್ಪ. ನಡೆದಂತ ಸುಳ್ಳ ಕತಿ ತಂದಿಗೆ ಹೇಳ್ಯಾಳ ಸಂಗತಿ.
ನಡೆದಂತ ಸೋಳ ಕತೆ ತಂದಿಗೆ ಹೇಳ ಸಂಗತಿ.
ಏ ಮಾತ ಕೇಳಿದ ರಾಜನ ಮನಸ್ಸು ಆಗ್ಯಾದ ಬಾಳ ತಾಪ. ಮಲಕಾರ ಶತ್ತಂದು ಮಾಡಿ ನೆನಪ,
ತಪ್ಪನಾದರ ನನಗ ಮಾಡು ಮಾಪ.
ಮಲಕಾರ ಶತ್ತಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
ಮಲಕರ ಚಿತ್ತದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರ ಚಿತ್ತದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ.
12,000 ತಂಡ ಹೋಗಿ ಆಕಿ ಶತನ ಗುಂಪ. ತಂಡೆಗೆ ಅಂಜಲಿಲ್ಲ ಮಲಕಾರಿ ಮಾಡಿ ಮುತ್ಯನ ನೆನಪ. ಎತ್ತರ ನಿಮ್ಮ ತಮ್ಮ ಬೆವರಿಗೆ ಗ್ರಾಮಕ್ಕ ಬರ್ರವಮ್ಮ.
ಎದ್ದಾರ ನಿಮ್ಮದಮ್ಮ ಬೇವರಿಗೆ ಗ್ರಾಮಕ್ಕೆ ಬರವಮ್ಮ.
ಸತ್ತ ಶತರು ನಾವು ಸುಳ್ಳ ನುಡಿಯವರಲ್ಲ ಮಾಡವರಲ್ಲ ತಪ್ಪ. ಮಲಕಾರ ಶತಂದು ಮಾಡಿ ನೆನಪ,
ತಪ್ಪನಾದರ ನನಗ ಮಾಡು ಮಾಪ.
ಮಲಕಾರ ಶತಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
ಮಲಕರ ಸತ್ತದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರ ಸತ್ತದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ.
12,000 ತಂಡ ಹೋಗಿ ಆಕೆ ಶತನ ಗುಂಪ. ತಂಡೆಗೆ ಅಂಜಲಿಲ್ಲ ಮಲಕಾರಿ ಮಾಡಿ ಮುತ್ಯನ ನೆನಪ. ಎತ್ತರ ನಿಮ್ಮ ತಮ್ಮ ಬೆವರಿಗೆ ಗ್ರಾಮಕ್ಕ ಬರವಮ್ಮ.
ಎತ್ತರ ನಿಮ್ಮದಮ್ಮ ದೇವರಿಗೆ ಗ್ರಾಮಕ್ಕೆ ಬರವಮ್ಮ.
ಏ ಸತ್ಯ ಸಿದ್ಧರು ನಾವು ಸುಳ್ಳ ನುಡಿಯವರಲ್ಲ ಮಾಡವರಲ್ಲ ತಪ್ಪ. ಗೆಳತಿ ಮಾಡುವಾಲೆ ಪರದೇಶಿ
ಅಳುದಾತ ಕಣ್ಣೀರ ನಾ ಸೊರಸಿ.
ಗೆಳತಿ ಮಾಡುವಾಲೆ ಪರದೇಶಿ ಅಳುದಾತ ಕಣ್ಣೀರ ನಾ ಸೊರಸಿ.
ಗೆಳತಿ ಮಾಡುವಾದೆ ಪರದೇಶಿ, ಅಳುದಾತ ಕಣ್ಣೀರ ನಾ ಸೊರಸಿ. ಗೆಳತಿ ಮಾಡುವಾದೆ ಪರದೇಶಿ, ಅಳುದಾತ ಕಣ್ಣೀರ ನಾ ಸುರಸಿ.
ದೇವರಿಗೆ ಗ್ರಾಮದಾಗ ಯುದ್ಧ ನಡೀತು, ಆದಂಗ ಭೂಕಂಪ. 12,000 ತಂಡಿಗೆ ಹೊಡೆದಾನ ಹಾಕಿ ಕಾಪ. ಚಿನ್ನೆ ಸಾಯಿಬಾರ ಬಂದು ಹೆಣಗಳ ನೋಡ್ಯಾರ.
ಎಣ್ಣೆ ಸಾಯಿಬಾರ ಬಂದು ಹೆಣಗಳ ನೋಡ್ಯಾರ.
ಏ ಸತ್ಯ ಧರ್ಮರು ನೀವು ಜೀವಂತ ಮಾಡಿ ತೋರರಿ ಅನುಕಂಪ. ಮಲಕಾರ ಶೆತ್ತಂದು ಮಾಡಿ ನೆನಪ.
ತಪ್ಪನದರ ನನಗ ಮಾಡುವಾಪ.
ಮಲಕಾರ ಶೆತ್ತಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
ಮಲಕರ ಚತ್ತದ ಮಾಡಿ ನೆನಪ, ತಪ್ಪನದರ ನನಗ ಮಾಡುವಾಪ. ಚತ್ತದ ಮಾಡಿ ನೆನಪ, ತಪ್ಪನದರ ನನಗ ಮಾಡುವಾಪ.
ಕೆರುಬೆಳ್ಳಿನ ರಕ್ತ ಭಂಡಾರ ಒಡದಾನ ಆಗಿ ಉರುಪ. ಏ 12,000 ಜನಗಳು ಎದ್ದು ನಿಂತಾರ ಗಪ್ಪ. ಸಿದ್ಧರದ ಮಹಿಮಾ ತಿಳಿದು ನೋಡೋ ನೀವಮ್ಮ.
ಎದ್ದಳದ ಮಹಿಮೆ ತಿಳಿದ ನೋಡಲೇಲಮ್ಮ.
ಏ ಬೇಡಿದ ಭಕ್ತರಿಗೆ ಬೇಕಾದ ಕೊಟ್ಟ ಮನಸ್ಸಿಗೆ ಆಗಿ ಉರುಪ. ಮಲಕಾರ ಶೆತ್ತಂದು ಮಾಡಿ ನೆನಪ.
ತಪ್ಪನದರ ನನಗ ಮಾಡುವಾಪ.
ಮಲಕಾರ ಶೆತ್ತಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
ಮಲಕರ ಚತ್ತದ ಮಾಡಿ ನೆನಪ, ತಪ್ಪನದರ ನನಗ ಮಾಡುವಾಪ. ಮಲಕರ ಚತ್ತದ ಮಾಡಿ ನೆನಪ, ತಪ್ಪನದರ ನನಗ ಮಾಡುವಾಪ.
ಏ ಹಡಲಗೇರಿ ಊರಾಗ ನೆನದಾನ ಅಮೋಘ ಸಿದ್ದಪ್ಪ. 10 ಹುಡುಗರು ಜತ್ತಾಗಿ ಆರ್ತೇವ ಕೇಳ ಎಂಪ. ಪರಸಣ್ಣ ಜವಳಿಗೆ ವರವಾದ ಮದಗೊಂಡ ಮ್ಯಾಳಿಗೆ.
ಪರಸನ ಜವಳಿಗೆ ವರವಾದ ಮದಗೊಂಡ ಮ್ಯಾಳಿಗೆ.
ಶಾಂತನ ಸಾಹಿತ್ಯ ಭೂಮಿಗೆ ಕೇಳ ಆದಂಗ ಭೂಕಂಪ. ಮಲಕಾರ ಶೆತ್ತಂದು ಮಾಡಿ ನೆನಪ.
ತಪ್ಪನದರ ನನಗ ಮಾಡುವಾಪ.
ಮಲಕಾರ ಶೆತ್ತಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
ಮಲಕರ ಚತ್ತದ ಮಾಡಿ ನೆನಪ, ತಪ್ಪನದರ ನನಗ ಮಾಪ ನನ್ನ ಕರ್ಚಂತಂದು ಮಾಡಿ.
ಏ ಹಡಲಗೇರಿ ಊರಾಗ ನೆನದಾನ.
ಏನಾಯ್ತವ?
ಬೀರಣ್ಣ, ಹೆಂಗ ನೆನದಾನ?
ಹೆಂಗ ನಿಂದ ನೀವ?
ಹೆಂಗ ಹಾಡಿ ಹೇಳುದದ?
ಹಾ ಹಾ.
ಬೀರಣ್ಣ.
ಹೌದು.
ಯಾಕಪ್ಪ ಅಂದ್ರ ಒಂದೆರಡು ಚುಟ್ಕಿ ಜಾನಪದ ಹಾಡು ಹೇಳುದದ.
ಯಾಕ್ರಿವ? ಜಾನಪದ?
ಹಾ.
ಹಳಿ ಡಬ್ಬಿಂಗ್.
ಒಟ್ಟ ಹಳಿ ಡಬ್ಬಿಂಗ್.
ಹೌದು.
ಹೊಸ ಹೊಸ ಬೇಡ.
ಏ, ಹೊಸ ಬೇಡವ.
ಆ ಹೊಸ ಹೊಸ ಒಂದು ಮತ್ತೆ ಈ ಕಡೆ ಬರ್ತಾನ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕ ಒಂದು ಮಾತು ಹೇಳೋದದ.
ಹೆಂಗ್ರಿವ ಅದು?
ನಮ್ಮ ಪರ್ಸುನ್ ಅಂತ ಒಂದು ಹುಡುಗ.
ಪರ್ಸೋನ್ ಅಂತ ಹುಡುಗ.
ಕನ್ಯಾ ನೋಡ್ಲಕ್ ಹೋಗಿದ್ದ.
ಹೆಣ್ಣು ನೋಡ್ಲಕ್ ಹೋಗಿದ.
ಬೀರಣ್ಣ.
ಹಾ.
ಆ ಪರ್ಸು
ಏನ್ ಮಾಡ್ತಾನ ಪರ್ಸು?
ಬಹಳ ಪರ್ಸುನ್ ಅಂತ ಹುಡುಗ ಕಿಡಿಗೇಡಿದ್ದ.
ಬಾಳ ಕಿಡಿಗೇಡಿ.
ಅವ ಒಂದ್ 10-15 ಹೆಣ್ಣು ನೋಡಿದ್ದ.
ಹೌದು ಹೌದು, ಬಾಳ ನೋಡಿದವ ಹೆಣ್ಣ.
ಅವಾಗ ಯಾರು ಹೆಣ್ಣು ಕೊಟ್ಟಿದ್ದೇ ಇಲ್ಲ.
ಒಬ್ರು ಹೆಣ್ಣು ಕೊಟ್ಟಿದಿಲ್ಲ ಅವನಿಗೆ.
ಅವಾಗ ಸಾಕಾಗಿ ಲಾಸ್ಟ್ ಒಂದ ಹೆಣ್ಣು ನೋಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಹೆಂಗ ಒಂದು ಯಾವ ಕಲಬುರಗಿ ಆಳಂದ ಹೆಂಗ ಸಿಟಿ ಅದ ನೋಡು.
ಆಹಾ. ಸಿಟಿಗೆ ಹೋಗಿದ್ದ.
ಕಲಬುರಗಿ ಅಂತ ಸಿಟಿಗೆ ಕನ್ಯಾ ನೋಡ್ಲಕ್ ಹೋದ.
ಹೌದಾ?
ಹೋಗ್ಬೇಕಾದ್ರೆ ಬಹಳ ವಿಚಾರ ಮಾಡಿ ಹೋಗಿದ್ದವ.
ಹೆಂಗ್ ವಿಚಾರ ಮಾಡಿ ಹೋಗ್ತಾನಿವ?
ನನಗ ಬಾಳ ಹೆಣ್ಣು ನೋಡಿ ನನಗ ಯಾರು ಹೆಣ್ಣು ಕೊಟ್ಟಿಲ್ಲ.
ಯಾರು ಹೆಣ್ಣೆ ಕೊಟ್ಟಿಲ್ಲ.
ಇದು ಲಾಸ್ಟ್ ಫೈನಲ್.
ಹೌದು, ಇದು ಲಾಸ್ಟ್ ಇದು.
ಇಲ್ಲಿ ಹೋಗಿ ಬರ್ಬೇಕಂತ ತಿಳ್ಕೊಂಡು
ಏನ್ ಮಾಡ್ತಾನ?
ಟಾಪ್ ಟಿಪ್ ಆಗಿ ಪ್ಯಾಂಟ್ ಶರ್ಟ್ ಹಾಕೊಂಡು ಇನ್ ಶರ್ಟ್ ಮಾಡ್ಕೊಂಡು ಕೈಗೆ ಯಾಕ ಕೈಯಾಗ ಒಂದು ಫೋನ್ ಹಿಡ್ಕೊಂಡು, ತಲೆಗೆ ಒಂದು ಕ್ಯಾಪ್ ಹಾಕೊಂಡು, ಕಣ್ಣಿಗೆ ಒಂದು ಚಸ್ಮಾ ಹಾಕೊಂಡು,
ಹೌದಾ? ಹಾ ಹಾ. ಹೌದು ಹೌದು, ಇನ್ಶರ್ಟ್ ಮಾಡ್ಕೊಂಡ.
ಕೈಯಾಗ ಒಂದು ದೊಡ್ಡ ಫೋನ್ ಹಿಡ್ಕೊಂಡ.
ಹೌದು, ಕಿರ್ರ ಟಚ್ ಹಿಡ್ದ ಇವ ಕೈಯಾಗ.
ಅಯ್.
ಓ.
ಕೈಯಾಗ ಫೋನ್ ಹಿಡ್ಕೊಂಡ.
ಹಾ.
ಕಲಬುರಗಿ ಅಂತ ಸಿಟಿಗೆ ಕನ್ಯಾ ನೋಡ್ಲಕ್ ಹೋದ.
ಅವಾಗ ಏನಾಯ್ತಿವ?
ಬೀಗ್ರ ನೋಡಿದ್ರಿ ಇವನ.
ಹಾ ಹಾ ಹಾ.
ನೀರ ಕೊಟ್ಟು ಮಾನ ಸನ್ಮಾನ ಮಾಡಿ ಒಳಗ ಕರ್ಕೊಂಡು ಸೋಫಾದ ಮೇಲೆ ಕುಂದುರ್ಸಿ ಹುಡುಗಗ ಚಾ ಪಾನಿ ಮಾಡಿಸಿ ಹುಡುಗ ಕೆಲವು ಮಾತಾಡ್ಸ್ಲಕತ್ರ ಅವ್ರು.
ಒಳಗ ಕರ್ಕೊಂಡು ಆಹಾ. ಏನತ್ತವ?
ಏ ತಮ್ಮ.
ಏ ತಮ್ಮ.
ನಿಂದ ಹೆಸರೇನು?
ಏ ತಮ್ಮ, ನಿನ್ನ ಹೆಸರೇನು?
ಹೊಲ ಎಷ್ಟು, ಅತ್ತಂಗಿರೆಷ್ಟು, ಕುಲ ಯಾವುದು, ಗೋತ್ರ ಯಾವುದು, ಜಾತಿ ಯಾವುದು, ಬೆಡಗ್ ಯಾವುದು?
ಏನು ತಾಯಿ ತಂದೆ ಅದಾರೋ, ಏನು ಹೋಗ್ಯಾರೋ?
ಇವು ಎಲ್ಲ ಹುಡುಗಗೆ ವಿಷಯ ಕೇಳಿದ್ರು.
ಅವಾಗ ಏನ್ ಹೇಳ್ತದೆ ಹುಡುಗಿದು?
ಬೀಗರ ಮುಂದೆ ವಿಸ್ತಾರ ಮಾಡಿ ಹುಡುಗ ಎಲ್ಲ ಹೇಳಿದ.
ಆಹಾ.
ಇವನ ತಲೆಯಾಗ ಒಂದು ವಿಚಾರ ಬ್ಯಾರೆ ಕಾಡ್ಲಕತ್ತು.
ಏನ್ ಕಾಡ್ಲಕತ್ತೇವ?
ನಾನು ಎಲ್ಲ ಕರೆಕ್ಟ್ ಹೇಳಕತ್ತೀನಿ ಕರೆ.
ಹಾ ಹಾ ಹಾ.
ಎಷ್ಟು ಹೇಳಿದ್ರು ನನಗ ಹೆಣ್ಣು ಕೊಟ್ಟಿಲ್ಲ.
ಒಬ್ರು ಹೆಣ್ಣೆ ಕೊಟ್ಟಿಲ್ಲ ಬರೇ.
ಇವ್ರ ಮುಂದೆ ಹವಾ ಮಾಡ್ಕೋಬೇಕಂದವ.
ಹೌದು, ನಮ್ಮ ಪರ್ಸು.
ಇಶಿದೇಡಿ ಮೈಕ.
ಹೌದಾ?
ಇವ ಹವಾ ಮಾಡ್ಕೋಬೇಕಂದ.
ಹಾ ಹಾ.
ಇವ ಹೆಂಗ ಹವಾ ಮಾಡ್ಕೊಂಡ ಬೀರಣ್ಣ?
ಹೆಂಗ್ ಮಾಡ್ತಾನ್ರಿ ಇವ ಹವಾ?
ಇವ ಕಿಸ್ತಾಗ ಫೋನ್ ಇಟ್ಕೊಂಡಿದ್ದ.
ಹಾ ಹಾ ಹಾ.
ಕಿಶದಾಗ.
ತೆಗೆದು ಕೈಯಾಗ ಹಿಡ್ಕೊಂಡ.
ಹೌದಾ?
ಈ ಹುಡುಗಗ ಫೋನ್ ಬಂದಿದ್ದಿಲ್ಲ ಅಲ್ಲಿ.
ಹಾ ಹಾ ಫೋನ್ ಬಂದಿದ್ಲ.
ಫೋನ್ ಬರ್ಲಾರ್ದನೆ ಹವಾ ಮಾಡ್ಕೊಳ್ಳೋ ಸಲುವಾಗಿ ಹಿಂಗ್ ಬಟ್ ಮ್ಯಾಗ ಸರ್ಸಿದ.
ಏನ್ ಮಾಡ್ತಾನ? ಹಾ ಹಾ ಹಿಂಗ್ ಹಿಡ್ದು ಹಿಂಗ್ ಒತ್ತದ ಹಿಂಗ.
ಹಲೋ ದೋಸ್ತ.
ಹಾ ಹಾ ಹಲೋ ಹಲೋ ದೋಸ್ತ.
ನಾನು ಎಷ್ಟೊತ್ತಿದ್ರು ನಾಳೆಗೆ ಅಮೆರಿಕ ಬರಾವಿದ್ದೀನಿ.
ಹಾ ಹಾ ನಾಳೆಗೆ ಎಷ್ಟೊತ್ತಿದ್ರು ಅಮೇರಿಕಕ್ಕೆ ಬರೋದಿನಿ.
ನನಗೊಂದು ಕೋಟಿ ರೂಪಾಯಿ ಡೀಲ್ ಐತಿ, ಅದನ್ನೆಲ್ಲ ರೆಡಿ ಮಾಡಿಡು, ನಾ ಈಗ ಬಿಜಿ ಅದೀನಿ.
ಹಾ ಹಾ ಹಾ
ನಾಳೆಗೆ ಎಷ್ಟೊತ್ತಿದ್ರು ಬರ್ತೀನಿ, ತಪ್ಸಂಗಿಲ್ಲ, ಫೋನ್ ಇಡ್ಲಿ ಅಂದವ.
ಹೌದು ಹೌದು. ಅವಾಗ ಏನಾಯ್ತಿವ?
ಹುಡುಗಿ ಬಂದು ಚಾ ಹಿಡ್ಕೊಂಡು ಮುಂದೆ ನಿಂತಿದ್ಲು.
ಹಾ ಹಾ ಹುಡುಗಿ.
ಹುಡುಗಿನ ಹುಡುಗ ನೋಡಿದ್ದೇ ಇಲ್ಲ.
ಒಟ್ಟ ನೋಡಿದ್ರೆ ಬರೇ ಫೋನ್ನಾಗಿದ್ದ ಬಿಜಿ.
ಇವ ಏನಿಟ್ಟು ಮಾತಾಡ್ಲಕತ್ತಿದ್ದ.
ಹಾ ಹಾ
ಅಕ್ಕಿ ಹುಡುಗಿ BA B.Ed ಸಾಲಿ ಮುಗಿಸಿದ್ಲು.
ಹೌದಾ?
ಈ ಜೋಕುಮಾರ ನೋಡಿ ಹುಡುಗಿ ಒಂದು ಮಾತು ಹೇಳಿದ್ಲು.
ಏನ್ ಹೇಳ್ತದೆ ಜೋಕುಮಾರ್ ನೋಡೋಣ ಹುಡುಗಿ ಒಂದು ಮಾತ.
ಏ ಪರ್ಸು, ನೀ ಎಲ್ಲ ನಮ್ಮ ಮನ್ಯಾಗ ಹವಾ ಮಾಡ್ಕೋಬೇಕಂತ ಬಂದಿ ಕರೆ.
ಏ ಪರ್ಷ, ಹವಾ ಮಾಡ್ಕೋಬೇಕತ್ತಿ ಕರೆ.
1 ಕೋಟಿ ರೂಪಾಯಿ ಡೀಲ್ ಐತಿ, ಅಮೆರಿಕ ದೋಸ್ತನ್ ಜೋಡಿ ಮಾತಾಡಿದಿ.
ಇಲ್ಲೇ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ ಮೊಮ್ಮಗನಿಗೆ, ಅಮೆರಿಕ ಬಸ್ ಸ್ಟ್ಯಾಂಡ್ ಹೋಗವ.
ಅಮೆರಿಕ ದೋಸ್ತನ್ ಜೋಡಿ ಕೋಟಿ ರೂಪಾಯಿ ಡೀಲ್ ಮಾತಾಡವ್ ನೀನು.
ಹಾ ಹಾ
ನಮ್ಮ ಮನ್ಯಾಗ ನೆಟ್ವರ್ಕ್ ಜಗಂಗಿಲ್ಲ, ನೀ ಹೆಂಗ ಮಾತಾಡಿದಿ ಅನ್ಲತ್ತಕಿ.
ನೋಡು, ಎಲ್ಲಾರ ಮೂಳೆ.
ಬೀರು.
ಹಾ ಹಾ ಯಾಕ್ರಿವಾ?
ಯಾಕಂದ್ರ ಸುಳ್ಳ ಸುಳ್ಳ ಫೋನ್ಯಾಗ ನೆಟ್ವರ್ಕ್ ಬರ್ಲಾರ ಮಾತಾಡ್ದಂಗ ಆಗಿಬಾರ್ದು.
ಹೌದು ಹೌದು, ನೆಟ್ವರ್ಕ್ ಬರ್ಲಾರ ಜಗದಾಗಿರ್ಬಾರ್ದು ಫೋನ.
ಎತ್ತುವಾಗ ಅನ್ಲಕ್ಕಿ ಮೊದಲ.
ಹೌದು, ಮೂಳ.
ಹೌದಿಲ್ಲ?
ಎದ್ದು ಹೋಗು.
ಇವ ಏನಿಟ್ಟು ಮಾತಾಡ್ಲಕತ್ತಿದ್ದ.
ಹಾ ಹಾ
ಹುಡುಗಿ ಜಾಡಿಸಿ ಮಾತಾಡಿದ್ಲು.
ಏನಂತೀವ?
ಹುಡುಗಿಗೆ ಹುಡುಗಗ ಬಹಳ ದುಃಖ ಆಯ್ತು.
ಹೌದು, ಹುಡುಗ ಬಾಳ ದುಃಖ.
ಯಾಕಂದ್ರೆ ಲಾಸ್ಟ್ನೇ ಕನ್ಯೆ ಇತ್ತು.
ಹಾ ಹಾ
ಇವ ಬಹಳ ದುಃಖ ಮಾಡಿದ.
ಹೌದು ಹೌದು.
ದುಃಖ ಮಾಡ್ಕೋತ ಅವನಿಗೊಂದು ಪದ ನೆನಪಾಯ್ತು.
ಏನೈತಿವ?
ಹೆಂಗ ಪದ ನೆನಪಾಯ್ತು ಕೇಳು.
ಹೆಂಗ ಹೇಳ್ರಲ್ಲ?
ಹಿಡಿನ ತಾಳ.
ಹೇಳ್ರಿ.